ಜಂಟಿ ಕ್ರಿಯಾ ಸಮಿತಿ ಪರವಾಗಿ ವಿಜಯಭಾಸ್ಕರ್ ಡಿ ಎ, ನಾನು K S R T C staff and workers ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ. ಡಿಸೆಂಬರ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸಾರಿಗೆ ನೌಕರರ ಮುಷ್ಕರಕ್ಕೆ ನಾವೀಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಮೂರು ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಈ ಮುಷ್ಕರವನ್ನು ಕರೆ ಕೊಟ್ಟಿದ್ದೀವಿ. ಮೊದಲನೇದು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಏನಿದೆ ಕಳೆದ ವೇತನ ಅವಧಿದು ನಾಲ್ಕು ವರ್ಷದ್ದು, ಅದನ್ನು ಪಾವತಿ ಮಾಡಬೇಕು ಸರ್ಕಾರ ಅನ್ನೋದು ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು ಎರಡನೇ ಬೇಡಿಕೆ. ಶೇಕಡ ಇಪ್ಪತ್ತೈದು ಪರ್ಸೆಂಟ್ ನಾವು ವೇತನ ಹೆಚ್ಚಳ ಕೇಳಿದ್ದೀವಿ, ಅದನ್ನು ಮಾತುಕತೆ ಮೂಲಕ ಹೆಚ್ಚಿಸಬೇಕು. ಮೂರನೇದು, ಉಚಿತ ಆರೋಗ್ಯ ಸೌಲಭ್ಯ ಸಿಕ್ಕಬೇಕು, ಕ್ಯಾಶ್ಲೆಸ್ ಆರೋಗ್ಯ ಸೌಲಭ್ಯ ಸಿಕ್ಕಬೇಕು, ಮತ್ತು ನಿವೃತ್ತ ನೌಕರರಿಗೆ ಈ ಸೌಲಭ್ಯಗಳ ಬೆನಿಫಿಟ್ಸನ್ನು ಕೊಡಬೇಕು, ಮತ್ತು ಬೇರೆ ಹನ್ನೆರಡು ಬೇಡಿಕೆಗಳಿದ್ದಾವೆ. ಮತ್ತು ನಾವು ಈ ಸಂದರ್ಭದಲ್ಲಿ ಸಾರಿಗೆ ನೌಕರರಲ್ಲಿ ಕೇಳೋದು, ಸರ್ಕಾರ ನಾವು ಮುಷ್ಕರದ ನೋಟಿಸ್ ಕೊಟ್ಟ ಮೇಲೆ ನಮ್ಮ ಇದನ್ನು ಪ್ರಶ್ನೆಗಳನ್ನು ಗಂಭೀರವಾಗಿ ತಗೊಂಡಿದೆ, ಶಾಸನ ಸಭೆಯಲ್ಲೂ ಚರ್ಚೆ ಮಾಡಿದ್ದಾರೆ. ಆದರೆ ಅವ್ರು ಚರ್ಚೆ ಮಾಡಿದ ತಕ್ಷಣವೇ ನಮ್ಮ ಬೇಡಿಕೆ ಈಡೇರಿತು ಅಂತ ಖಂಡಿತ ಅಲ್ಲ. ಆದ್ದರಿಂದ ಮೂವತ್ತೊಂದರ ಮುಷ್ಕರಕ್ಕೆ ಎಲ್ಲರೂ ಸನ್ನದ್ಧರಾಗಿ, ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಅಪಸ್ವರ ಇರಬಹುದು, ಆದರೆ ಇದು ನೌಕರರ ಹಿತದ ಪ್ರಶ್ನೆ ಆಗಿರೋದ್ರಿಂದ ನಾವು ಒಗ್ಗಟ್ಟನ್ನು ಪ್ರದರ್ಶಿಸಲೇಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದಿದೆ. ಆದ್ದರಿಂದ ಯಾವುದೇ ಥರದ ಅಪಪ್ರಚಾರಕ್ಕೆ ಅವಕಾಶ ಕೊಡದೆ ತಾವೆಲ್ಲರೂ ಒಗ್ಗಟ್ಟಾಗಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀವಿ.
ಸರ್, ಡಿಸೆಂಬರ್
ಸರ್, ಈಗ ಆ, ಮುಷ್ಕರ ಅನಿರ್ದಿಷ್ಟಾವಧಿ ಇರುತ್ತೆ.
ಈ ನೋಟಿಸ್ ಕೊಟ್ಟ ಕೂಡಲೇ ಮುಷ್ಕರ ಅಲ್ಲ, ಮೂವತ್ತೊಂದರಿಗೂ ಸರ್ಕಾರಕ್ಕೂ ಅವಕಾಶ ಇದೆ. ಮತ್ತು ಸಾರ್ವಜನಿಕರಲ್ಲೂ ಕೂಡ ನಾವು ವಿನಂತಿ ಮಾಡಿಕೊಳ್ಳೋದು, ಈಗಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಸಭೆ ಕರೆದು ಜಂಟಿ ಕ್ರಿಯಾ ಸಮಿತಿ ಜೊತೆಯಲ್ಲಿ ಚರ್ಚೆ ಮಾಡಿ ಸಮಸ್ಯೆಗಳನ್ನ ಇತ್ಯರ್ಥ ಮಾಡೋದು ಚಿಟಿಕೆ ಹೊಡೆದಷ್ಟು ಸುಲಭ ಇದೆ. ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾರಿಗೆ ನಿಗಮದ ನೌಕರರಿಗೆ ಒಂದು ಎಂಟು ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡೋದು ದೊಡ್ಡ ಕಷ್ಟದ ಕೆಲಸ ಅಲ್ಲ.
ಸರ್, ಈಗ ಈ ಮುಷ್ಕರಕ್ಕೆ ಇಡೀ ರಾಜ್ಯಾದ್ಯಂತ ಬಸ್ ಬಂದ್ ಮಾಡ್ತಾರೆ ಹೇಗೆ?
ಇಡೀ ರಾಜ್ಯಾದ್ಯಂತ ಬಸ್ಗಳು ಬಂದಾಗತ್ತೆ, ನಾಲ್ಕು ಸಾರಿಗೆ ನಿಗಮಗಳಲ್ಲೂ ಬಂದಾಗತ್ತೆ.
ಸರ್, ಏನಂದ್ರೆ ಮೂವತ್ತೊಂದಕ್ಕಷ್ಟೇ ಮತ್ತು ಮ ಜನವರಿ ಬೇಡಿಕೆ ಈಡೇರಲ್ಲ.
ನಿ ಅನಿರ್ದಿಷ್ಟ, ಆದ್ರಿಂದ ಒಂದು ದಿವಸದ ಮುಷ್ಕರ ಅಲ್ಲ ಇದು.
ಈ ಬೇಡಿಕೆ ಈಡೇರುವವರೆಗೂ ಕಂಟಿನ್ಯೂ ಬಸ್ ಬಂದ್ ಇರ್ತಾವೆ.
ಇದು ಬೇಡಿಕೆ ಈಡೇರೋವರೆಗೂ ಒಂದು ಬಸ್ಗಳು ನಿಲ್ತವೆ. ಅದರಿಂದ ಸಾರ್ವಜನಿಕರು ನಮಗೆ ಸಹಕಾರ ಕೊಡಬೇಕು. ನಿಮ್ಗಾಗ್ತಕ್ಕಂಥ ಅನನುಕೂಲಕ್ಕೆ ನಾವು ಕ್ಷಮೆ ಕೇಳ್ಕೊಳ್ತೆ ಕೇಳ್ತೇವೆ ಮತ್ತು ನಿಮ್ಮ ಬೆಂಬಲ ನಮಗೆ ಅನಿವಾರ್ಯ, ಅವಶ್ಯಕ.
ಓಕೆ ಓಕೆ
ಸೊ ನಾನು ಇಷ್ಟು ಹೇಳಿ ನನ್ನ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸರ್ಕಾರ ನಮ್ಮ ಪ್ರಶ್ನೆಗಳನ್ನು ಇತ್ಯರ್ಥ ಮಾಡಬೇಕಂತ ಒತ್ತಾಯ ಮಾಡ್ತೀನಿ.
ಸರಿ, ಓಕೆ ಸರ್, ಓಕೆ.